ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಕೋಮಲ. ನನ್ನ ಯೂಟ್ಯೂಬ್ ಚಾನಲ್ ಬಂದು Komala believe daily vlogs. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ mahaashivaraathriಯಂದು ಆ ಶಿವನಿಗೆ ಯಾವ ರೀತಿ ಪಂಚಾಮೃತ ಅಭಿಷೇಕವನ್ನು ಮಾಡಬೇಕು ಅನ್ನೋದನ್ನು. ನಾವೆಲ್ಲ mahaashivaraathriಯಂದು ಆ ಶಿವನಲ್ಲಿ ಎಲ್ಲರಿಗೂ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ, ಹಾಗೆ ಮತ್ತು ಪ್ರಕೃತಿನೂ ಕೂಡ ಸದಾಕಾಲ ಕಾಲಕಾಲಕ್ಕೆ ಆಗ್ತಕ್ಕಂಥ ಮಳೆ ಬೆಳೆಯನ್ನೆಲ್ಲ ಸರಿಯಾಗಿ ಹಾಕಿಸಿ ಈ ಪ್ರಕೃತಿ ಪ್ರಪಂಚವನ್ನು ಕಾಪಾಡಪ್ಪ ಅಂತ ಕೇಳ್ತಾ ಈ ಅಭಿಷೇಕವನ್ನು ಶುರು ಮಾಡೋಣ ಬನ್ನಿ. ಅದಕ್ಕೂ ಮುಂಚೆ ಅಭಿಷೇಕಕ್ಕೆ ನಾನು ಏನೆಲ್ಲ ತಯಾರಿ ಅಂದರೆ ಏನೆಲ್ಲ ಸಾಮಗ್ರಿಗಳನ್ನ ಹೊಂದಿಸಿಟ್ಕೊಂಡಿದ್ದೀನಿ ಅಂತ ನೋಡಿಬಿಡೋಣ. ನಾನಿಲ್ಲಿ ಎರಡು ರೀತಿಯ ಅಭಿಷೇಕಗಳನ್ನು ಮಾಡೋಣ ಅಂತ ಹೇಳಿ ಎಲ್ಲದನ್ನು ಹೊಂದಿಸಿ ಇಟ್ಕೊಂಡಿದ್ದೀನಿ. ಆದರೆ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿರೋದು ಪಂಚಾಮೃತ ಅಭಿಷೇಕವನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು. ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ಇನ್ನೊಂದು ರೀತಿ ಅಭಿಷೇಕವನ್ನು ಮಾಡೋದನ್ನು ಹೇಳ್ತೀನಿ. ಪಂಚಾಮೃತ ಅಭಿಷೇಕಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಅಥವಾ ಕಲ್ಸಕ್ಕರೆ. ಮತ್ತು ಪತ್ರೆಗಳನ್ನು ಅಂದರೆ ಹೂಗಳನ್ನು ನೋಡೋದಾದರೆ ಬಿಲ್ವ, ಮುತ್ತುಗ, ಗರಿಕೆ, ಗಂಧ, ಬನ್ನಿ, ತುಂಬೆ, ಎಕ್ಕ, ಈ ರೀತಿ ನಮ್ಮ ಹತ್ತಿರದಲ್ಲೇ ಸಿಗ್ತಕ್ಕಂಥ ಪತ್ರೆ ಮತ್ತು ಹೂಗಳನ್ನು ಹೊಂದಿಸಿಟ್ಕೊಂಡಿದ್ದೀನಿ. ಅಭಿಷೇಕವನ್ನು ಶುರು ಮಾಡೋದಕ್ಕೆ ನಾವು ಒಂದು ಪೀಠವನ್ನು ರೆಡಿ ಮಾಡ್ಕೊಬೇಕು. ಪೀಠ ಅಂದರೆ ಶುಭ್ರವಾಗಿರ್ತಕ್ಕಂಥ ಮಣೆಯ ಮೇಲೆ ರಂಗೋಲಿಯನ್ನು ಬರೆದು ಅದರ ಮೇಲೆ ಓಂ ನಮಃ ಶಿವಾಯ ಎಂದು ಕೂಡ ಬರೆದಿಟ್ಕೊಬೇಕು. ನಂತರ ಆ ಪೀಠಕ್ಕೆ ಪೂಜೆಯನ್ನು ಮಾಡಬೇಕು. ಒಂದು ಬಿಲ್ವಪತ್ರೆಯನ್ನು ಇಟ್ಟು ಊದ್ಬತ್ತಿ ಬೆಳಗಿ ಪೂಜೆಯನ್ನು ಮಾಡಿಕೊಂಡು ಅದರ ಮೇಲೆ ಒಂದು ಶುಭ್ರವಾಗಿರ್ತಕ್ಕಂಥ ಬಾಳೆ ಎಲೆಯನ್ನು ಇಟ್ಟು ಮೇಲಗಡೆ ಒಂದು ತಟ್ಟೆಯನ್ನು ಇಡಬೇಕು. ತಟ್ಟೆ ಬೆಳ್ಳಿ ಅಥವಾ ತಾಮ್ರ, ಹಿತ್ತಾಳೆ ಯಾವುದೇ ಆದರೂ ಪರವಾಗಿಲ್ಲ, ನಮ್ಮ ಅನುಕೂಲಕ್ಕೆ ತಕ್ಕಂತೆ ಒಂದು ತಟ್ಟೆಯನ್ನು ಬಳಸಬೇಕು. ಆ ತಟ್ಟೆಗೆ ಒಂದು ಪೂಜೆಯನ್ನು ಮಾಡಬೇಕು. ಒಂದು ಹೂವು ಅಥವಾ ಒಂದು ಬಿಲ್ವಪತ್ರೆಯನ್ನು ಇಟ್ಟು ಓಂ ಎಂದು ಕೂಡ ಬರೆದು ಆ ತಟ್ಟೆಗೆ, ಆ ಪೀಠಕ್ಕೆ ಒಂದು ಪೂಜೆಯನ್ನು ಕೂಡ ಮಾಡ್ಕೊಬೇಕು. ನಂತರ ಆ ಪೀಠದ ಮೇಲೆ ನಾವು ವಿಗ್ರಹವನ್ನು ಪ್ರತಿಷ್ಠಾಪಿಸಿ ಅಭಿಷೇಕವನ್ನು ಶುರು ಮಾಡಬೇಕು. ಅಭಿಷೇಕಕ್ಕೂ ಮುಂಚೆ ನಾವು ವಿಗ್ರಹವನ್ನು ಸ್ವಚ್ಛಗೊಳಿಸ್ಕೊಬೇಕು. ಆ ಸ್ವಚ್ಛಗೊಳಿಸಿಕೊಳ್ಳೋದಕ್ಕೆ ಒಂದು ಗಂಗಾ ಜಲ ಅಥವಾ ಶುಭ್ರವಾಗಿರ್ತಕ್ಕಂಥ ಜಲವನ್ನು ಉಪಯೋಗಿಸಿ ನಾವು ವಿಗ್ರಹವನ್ನು ಸ್ವಚ್ಛಗೊಳಿಸ್ಕೊಬೇಕು. ಇಷ್ಟೆಲ್ಲ ಆದಮೇಲೆ ವಿಗ್ರಹಕ್ಕೆ ತಯಾರಾಗಿದೆ. ಈಗ ನಾವು ಪಂಚಾಮೃತ ಅಭಿಷೇಕವನ್ನು ಪ್ರಾರಂಭಿಸೋಣ. ನಾವು ಅಭಿಷೇಕಕ್ಕೆ ಎಲ್ಲ ಶುಭ್ರವಾಗಿರ್ತಕ್ಕಂಥ ಸಾಮಗ್ರಿಗಳನ್ನೇ ತೊಗೊಬೇಕು. ಹಾಲು, ಹಸುವಿನ ಹಾಲು, ಹಸಿ ಹಾಲನ್ನೇ ತೊಗೊಬೇಕು. ಮೊದಲಿಗೆ ನಾವು ಹಾಲಿನಿಂದಲೇ ಅಭಿಷೇಕವನ್ನು ಶುರು ಮಾಡಬೇಕು. ಹಾಲಿಗೆ ಕ್ಷೀರ ಅಂತ ಹೇಳ್ತಾರೆ. ಅದರಿಂದ ಹಾಲನ್ನು ಹಾಕುವಾಗ ಓಂ ನಮಃ ಶಿವಾಯ ಕ್ಷೀರಂ ಸಮರ್ಪಯಾಮಿ ಅಂತ ಹೇಳ್ತಾ ಹಾಕಬೇಕು. ಹಾಲಿನಿಂದ ಅಭಿಷೇಕ ಮಾಡಿದ್ರೆ ನಾವೇನಾದರೂ ಪಾಪ ಕೆಲಸಗಳನ್ನು ಮಾಡಿದ್ರೆ ಪಾಪಗಳು ಕಡಿಮೆ ಆಗ್ತವೆ ಅಂತ ಹೇಳ್ತಾರೆ. ಈಗ ನಾವು ಮೊಸರನ್ನು ತಗೊಬೇಕು. ಮೊಸರಿಗೆ ದಹಿಂ ಅಂತ ಹೇಳ್ತಾರೆ. ಅದರಿಂದ ಓಂ ನಮಃ ಶಿವಾಯ ದಹಿಂ ಸಮರ್ಪಯಾಮಿ ಅಂತ ಹೇಳ್ತಾ ನಾವು ಅಭಿಷೇಕವನ್ನು ಮಾಡಬೇಕು. ಮೊಸರಿನಿಂದ ಅಭಿಷೇಕವನ್ನು ಮಾಡಿದ್ರೆ ಏನಾಗುತ್ತಪ್ಪ ಅಂದರೆ ಮನೆಯಲ್ಲಿ ಧನಲಾಭ, ಧನಪ್ರಾಪ್ತಿ ಹೆಚ್ಚಾಗುತ್ತೆ ಅಂತಲೇ ಹೇಳ್ತಾರೆ.
ಈಗ ನಾವು ಜೇನುತುಪ್ಪವನ್ನು ತಗೊಳ್ಬೇಕು. ಜೇನುತುಪ್ಪಕ್ಕೆ ನಾವು ಮಧುಂ ಅಂತ ಹೇಳ್ತೀವಿ. ಓಂ ನಮಃ ಶಿವಾಯ ಮಧುಂ ಸಮರ್ಪಯಾಮಿ ಅಂತ ಹೇಳ್ತಾ ವಿಗ್ರಹಕ್ಕೆ ನಾವು ಮತ್ತು ಇಷ್ಟಲಿಂಗಗಳಿಗೂ ಕೂಡ ಅಭಿಷೇಕವನ್ನು ಮಾಡಬೇಕು. ಈಗ ನಾವು ತುಪ್ಪವನ್ನು ತಗೊಳ್ಬೇಕು. ತುಪ್ಪಕ್ಕೆ ನಾವು ಧೃತಂ ಅಂತ ಕರಿತೀವಿ. ಓಂ ನಮಃ ಶಿವಾಯ ಧೃತಂ ಸಮರ್ಪಯಾಮಿ ಅಂತ ಹೇಳ್ತಾ ನಾವು ಅಭಿಷೇಕವನ್ನು ಮಾಡಬೇಕು. ಈ ತುಪ್ಪ ಮತ್ತು ಜೇನುತುಪ್ಪವನ್ನು ಹಾಕೋದ್ರಿಂದ ಏನು ಪ್ರಯೋಜನ ಅಂದರೆ, ತುಪ್ಪ ನಮ್ಮ ಆಯುಷನ್ನು ವೃದ್ಧಿ ಮಾಡಿದ್ರೆ ಜೇನುತುಪ್ಪ ನಮ್ಮಲ್ಲಿರ್ತಕ್ಕಂಥ ಅಜ್ಞಾನವನ್ನು ಹೋಗಲಾಡಿಸುತ್ತೆ. ಕೊನೆಯದಾಗಿ ಸಕ್ಕರೆಯನ್ನು ತಗೊಳ್ಬೇಕು. ಸಕ್ಕರೆಗೆ ಶರ್ಕರಂ ಅಂತಾರೆ. ಸಕ್ಕರೆ ಅಥವಾ ಕಲ್ಲು ಸಕ್ಕರೆಯನ್ನು ಬೇಕಾದರೆ ಉಪಯೋಗಿಸ್ಬೋದು. ಓಂ ನಮಃ ಶಿವಾಯ ಶರ್ಕರಂ ಸಮರ್ಪಯಾಮಿ ಅಂತ ಹೇಳ್ತಾ ನಾವು ಅಭಿಷೇಕವನ್ನು ಮಾಡಬೇಕು. ಸಕ್ಕರೆಯಿಂದ ಅಭಿಷೇಕ ಮಾಡಿದ್ರೆ ಏನಾಗುತ್ತಪ್ಪ ಅಂದರೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿಗೆ ಪಂಚಾಮೃತ ಅಭಿಷೇಕ ಮುಗೀತಾ ಬಂದಿದೆ. ಈ ಅಭಿಷೇಕ ಮಾಡೋದ್ರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಎಲ್ಲವೂ ಕೂಡ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಅಭಿಷೇಕವೆಲ್ಲ ಆದಮೇಲೆ ವಿಗ್ರಹವನ್ನು ನಾವು ಸ್ವಚ್ಛಗೊಳಿಸ್ಕೊಂಡು, ಅಂದರೆ ಶುದ್ಧ ಜಲದಿಂದ ಅಥವಾ ಗಂಗಾ ಜಲದಿಂದ ವಿಗ್ರಹವನ್ನು ಸ್ವಚ್ಛ ಮಾಡಿಕೊಂಡು ನಾವು ಒಂದು ಪೂಜೆಯನ್ನು ಮಾಡಿ ಇವಾಗ ಅಲಂಕಾರ ಮಾಡಿ ಪೂಜೆಗೆ ತಯಾರು ಮಾಡ್ಕೊಳ್ಳೋಣ. ಹಾಗೆ ಈ ಅಭಿಷೇಕ ಮಾಡಿದ ಪಂಚಾಮೃತವನ್ನು ನಾವು ಒಂದು ಬಟ್ಟಲ್ಗಾಕಿ ಎತ್ತಿಟ್ಕೊಬೇಕು. ನಂತರ ಆ ಪೀಠದ ಮೇಲೆ ನಾವು ಸ್ವಚ್ಛಗೊಳಿಸಿದ ವಿಗ್ರಹ ಮತ್ತು ಇಷ್ಟಲಿಂಗಗಳನ್ನು ಕೂಡ ಇಟ್ಟು ಪೂಜೆಯನ್ನು ಶುರು ಮಾಡಬೇಕು. ಪೂಜೆ ಶುರು ಮಾಡುವಾಗ ನಾವು ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಜಪಿಸ್ತಲೇ ಇರಬೇಕು. ಇವಾಗ ನಾವು ಒಂದು ಬಿಲ್ವಪತ್ರೆ, ಪತ್ರೆಗಳು ನಮಗೆ ಸಿಗಲೇಬೇಕು, ಎಲ್ಲ ಪತ್ರೆಗಳು ಅಂತ ಇಲ್ಲ. ನಮಗೆ ಯಾವ ಯಾವ ಪತ್ರೆಗಳು ಹತ್ರದಲ್ಲಿ ಸಿಗುತ್ತೋ ಆ ಪತ್ರೆಗಳನ್ನು ಇಟ್ಟು ನಾವು ಶಿವನಿಗೆ ಪೂಜೆಯನ್ನು ಕೂಡ ಮಾಡ್ಬೋದು. ನಾವು ಬಿಲ್ವಪತ್ರೆಯನ್ನು ಉಪಯೋಗಿಸುವಾಗ ಇದೊಂದು ವಿಷಯವನ್ನು ಗಮನದಲ್ಲಿಟ್ಕೊಳ್ಬೇಕು. ಮತ್ತು ಅದು ಬಿಲ್ವಪತ್ರೆ ಮೂರು ದಳದ್ದೇ ಆಗಿರಬೇಕು. ಆದಷ್ಟು ನಾವು ಬಿಲ್ವಪತ್ರೆಯನ್ನು ಮೂರು ದಳದ ಬಿಲ್ವಪತ್ರೆಯನ್ನೇ ಉಪಯೋಗಿಸ್ಬೇಕು. ಇಷ್ಟೆಲ್ಲ ತುಂಬೆ ಹೂಗಳನ್ನು ಕೂಡ ನಾವು ಶಿವನಿಗೆ ಯಾವೆಲ್ಲ ಹೂಗಳು ಪ್ರಿಯವಾದ ಹೂಗಳು ಅವನ್ನೆಲ್ಲ ಇಟ್ಟು ಶಿವನನ್ನು ಆರಾಧಿಸಿದರೆ ನಮಗೆ ಶಿವ ಬೇಗ ಒಲಿಯುತ್ತಾನೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಇವಾಗ ನಾವು ಪೂಜೆಯನ್ನು ಮುಗಿಸಿದ ಮೇಲೆ ನಾವು ಶಿವನಿಗೆ ಅಷ್ಟೋತ್ತರವನ್ನು ಹೇಳಬೇಕು. ಅಷ್ಟೋತ್ತರ ಮಂತ್ರವನ್ನು ನಾವು ಪಠಿಸ್ತಾ ಪೂಜೆಯನ್ನು ಮಾಡಿದ್ರೆ ನಮಗೆ ಎಲ್ಲ ಶಿವರಾತ್ರಿಯಂದು ಎಲ್ಲ ಲಾಭಗಳು ದೊರೆಯುತ್ತವೆ ಅಂತಲೇ ಹೇಳ್ಬೋದು.
ನಮಃ. ಓಂ ಶಂಭವೇ ನಮಃ. ಓಂ ಪಿನಾಕಿನೇ ನಮಃ. ಓಂ ಶಶಿಶೇಖರಾಯ ನಮಃ.
ಈ ರೀತಿಯಾಗಿ ನಾವು ಭಕ್ತಿಯಿಂದ ಶಿವನ ಅಷ್ಟೋತ್ತರವನ್ನು ಜಪಿಸಿ, ಅಂದರೆ ಬಿಲ್ವಪತ್ರೆಯಿಂದ ಅಷ್ಟೋತ್ತರ ನಾಮಾವಳಿಯನ್ನು ಹೇಳಿದ ಮೇಲೆ ನಾವು ಮಹಾಮಂಗಳಾರತಿಯನ್ನು ಮಾಡ್ಬೋದು. ಈಗ ನಾವು ಉತ್ತರಾಣಿ ಕಡ್ಡಿಯಿಂದ ದೀಪವನ್ನು ಬೆಳಗೋಣ. ಈ ದೀಪವನ್ನು ಬೆಳಗೋದ್ರಿಂದ ಆಗುವ ಪ್ರಯೋಜನ ಏನಪ್ಪ ಅಂದರೆ, ಮನೆಯಲ್ಲಿ ಯಾರಿಗಾದರೂ ಅನಾರೋಗ್ಯದ ಸಮಸ್ಯೆ ಇದ್ದರೆ ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ನಂತರ ನಾವು ತುಪ್ಪದ ದೀಪವನ್ನು ಹಚ್ಚಿ ಮಹಾಮಂಗಳಾರತಿ, ಅಂದರೆ ಪೂಜೆ ಎಲ್ಲ ಆದಮೇಲೆ ಮಹಾಮಂಗಳಾರತಿಯನ್ನು ಮಾಡಿ ನೈವೇದ್ಯಕ್ಕೆ ಅಂತ ತಯಾರು ಮಾಡಿರ್ತಕ್ಕಂಥ ಪಂಚಾಮೃತ ಮತ್ತು ತಂಬಿಟ್ಟನ್ನು ನೈವೇದ್ಯನ ಮಾಡಿ ಇಲ್ಲಿಗೆ ಪಂಚಾಮೃತ ಅಭಿಷೇಕ ಪೂರ್ತಿಯಾಗಿ ಪೂರ್ಣವಾಗಿ ಮುಗೀತು ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಅಭಿಷೇಕದೊಂದಿಗೆ ನಾಳೆ ಭೇಟಿಯಾಗ್ತೀನಿ. Thank you.